ಇಂದು ಭಾನುವಾರ ಬಾಳು ಬೆಳಗುಂದಿಯ ಮನೆಗೆ ಹನುಮಂತು ವಿಸಿಟ್ ಮಾಡಿದ್ದಾರೆ. ಹೌದು, ವಿಸಿಟ್ ಮಾಡಿ ಹನುಮಂತು ಒಂದೊಳ್ಳೆ ಕ್ಷಣವನ್ನ ಕಳೀತಾರೆ. ಇಬ್ಬರದು ಕೂಡ ಒಂದೇ ಭಾಗ, ಹಾವೇರಿ ಭಾಗದಲ್ಲೇ ಮನೆ ಸಹ ಇರುವಂತದ್ದು. Balu Belagundi ಇತ್ತೀಚೆಗಷ್ಟೇ ತಂದೆ ಆದ್ರೂ ತುಂಬಾನೇ ಖುಷಿಯಾಗಿ Hanumantha ಕೂಡ ವಿಶ್ವಾಸಗಳನ್ನು ತಿಳಿಸ್ತಾರೆ. ಮನೆಗೆ ಹೋಗಿ ಊಟವನ್ನು ಕೂಡ ಸವೆದಿದ್ದಾರೆ. Hanumantha ಅಂದ್ರೆ ಯಾರಿಗ್ ತಾನೇ ಇಷ್ಟವಿಲ್ಲ. ಈಗ ಸದ್ಯಕ್ಕೆ ಅವರು ಟ್ರೆಂಡಿಂಗ್ ಸೆನ್ಸೇಷನ್ ಅಲ್ಲಿ ಇದ್ದಾರೆ. ಯಾಕೆಂದ್ರೆ ಬಿಗ್ ಬಾಸ್ ಗೆದ್ರು, ಬಿಗ್ ಬಾಸ್ ಗೆದ್ರು ಯಾವುದೇ ರೀತಿ ದುರಂಕಾರ ಇಲ್ಲ. ಸೇಮ್ ಆಸ್ it is ಪಂಚೆ ಮತ್ತೆ ಶರ್ಟ್, ಯಾವುದೇ ರೀತಿ ಉಡುಪುಗಳಲ್ಲಿ ಬದಲಾವಣೆಗಳು ಆಗಿಲ್ಲ. ನಿಜಕ್ಕೂ ಕೂಡ ಅದನ್ನ ಎಲ್ಲರೂ ಕೂಡ ಮೆಚ್ತಾರೆ. ಉತ್ತರ ಕರ್ನಾಟಕದ ಭಾಗದಲ್ಲಂತೂ Balu Belagundi ಮತ್ತೆ Hanumantha ನನ್ನ ಕಂಡ್ರೆ ತುಂಬಾ ಜನ ಇಷ್ಟಪಡ್ತಾರೆ. ಮತ್ತೆ ಇವರು ಅದೇ ರೀತಿಯ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನು ಕೂಡ ಕಾಪಾಡ್ಕೊಂಡಿದ್ದಾರೆ. Balu Belagundi ಮದ್ವೆ ಆದಂತಹ ಟೈಮ್ ಅಲ್ಲಿ ಹನುಮಂತು ಕೂಡ ಹೋಗಿ ನವಜೋಡಿಗೆ ಶುಭಾಶಯ ಅಂತ ತಿಳಿಸಿದ್ರು. ಇದೀಗ ಮಗುವಾಗಿದ್ದಕ್ಕೆ ಬಹಳಷ್ಟು ವಿಶ್ ಮಾಡಿದ್ದು, ಮಗುವನ್ನ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ಮನೆಗೆ ವಿಸಿಟ್ ಮಾಡಿ ಊಟವನ್ನು ಕೂಡ ಸವಿದಿದ್ದಾರೆ. ಸೊ ಇದೇ ರೀತಿ ಇವರ ಒಂದು ಗೆಳೆತನವೂ ಕೂಡ ಇರಲಿ ಅಂತ ತಪ್ಪದೆ ಎಲ್ಲರೂ ಕೂಡ ವಿಶಸ್ಗಳನ್ನ ತಿಳಿಸ್ತಾ ಇದ್ದಾರೆ. ಮತ್ತೆ ಸರಿಗಮಪದಲ್ಲಿ ಈಗ ಸದ್ಯಕ್ಕೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ Balu Belagundi. ಅವರ ಒಂದು ಸಾಂಗ್ ಗಳನ್ನು ಕೂಡ Hanumantha ಮೆಚ್ಕೊಂಡಿದ್ದಾರೆ. ಯಾಕೆಂದ್ರೆ ಇವ್ರು ಫಸ್ಟ್ ಐದು ವರ್ಷದ ಹಿಂದೆನೆ ಸರಿಗಮಪದಲ್ಲಿ ಮಿಂಚಿದವರು. ಯಾಕೆಂದ್ರೆ Hanumantha ನ ಒಂದು ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಹೀಗಾಗಿ Hanumantha ಸಾಕಷ್ಟು ಟಿಪ್ಸ್ಗಳು ಎಲ್ಲವನ್ನೂ ಕೂಡ ತಿಳಿಸಿ, ಸಲಹೆಗಳನ್ನು ಕೂಡ ತಿಳಿಸಿದ್ದಾರೆ Balu Belagundiಗೆ.